Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಆದಷ್ಟು Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ. ಬಟನ್ ಇರ್ತೈತೆ ಅಲ್ಲಿ, ಒತ್ತಿರಿ ಅಂದ್ರೆ ಫಾಲೋವರ್ ಆಗ್ತೀರಿ. ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಯಾಕಂದ್ರೆ ನಾವು ಇತ್ತೀಚೆಗೆ ವಾಟ್ಸಪ್ದಾಗ ಗ್ರೂಪ್ನ್ಯಾಗ ಕಳ್ಸೋದು ಭಾಳ ಕಡಿಮೆ ಮಾಡಿದೇವು ನಾವು. ನೀವು ಸಬ್ಸ್ಕ್ರೈಬ್ ಆದ್ರೆ ಇಮಿಡಿಯೇಟ್ ನಿಮ್ಗೆ ಬರ್ತೈತಿ. ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಭಾಳಷ್ಟು ನನ್ನ ಎಪಿಸೋಡ್ ಪ್ರತಿ ದಿವ್ಸ ಲೈಕ್ ಬಟನ್ ಏನು ಒತ್ತತ್ತಾರಲ್ಲ ಅವ್ರಿಗೆ ಸಾವಿರ ಸಾವಿರ ಸಲಾಮ್ಗಳ. ಒಂದು ನಿನ್ನೆ ಒಂದು ಘಟನೆ, ಇಪ್ಪತ್ತನೇ ತಾರೀಕ, ಒಂದು ನವೆಂಬರ್ ಇಪ್ಪತ್ತನೇ ತಾರೀಕು ಘಟನೆ, ಸಹಕಾರಿ ಸಪ್ತಾಹದ ಒಂದು ಕಾರ್ಯಕ್ರಮ Belagavi ಒಳಗಿತ್ತು. ಬಹಳ ದಿವಸದಿಂದ ಒಂದು ಲೋಕಸಭಾ ಚುನಾವಣೆಯ ನಂತರ ಒಂದು ದೊಡ್ಡ ಘಟನಾ, ಒಬ್ಬ ದೊಡ್ಡ ಬಿಜೆಪಿಯ ನಾಯಕ ಕಾಂಗ್ರೆಸ್ಗೆ ಬರ್ತಾರಂತೇಳಿ ರೋಮರ್ ಹರಿದಾಡತ್ತಿತ್ತದ. ಅದು ಯಾರ ಎಂತ ಏನ ಅಂತ ಗೊತ್ತಿರಕಿಲ್ಲ. ಅವರು ಮೂಲತಃ ಕಾಂಗ್ರೆಸ್ನವರ, ಶಂಕರಾನಂದರ ಶಿಷ್ಯರನ. ನಿನ್ನೆ ಶಕ ಶಂಕರಾನಂದ ಅವ್ರದ್ದು ಒಂದ ಒಂದು ಕಾರ್ಯಕ್ರಮ ಇತ್ತು ಕನಗಲಿ ಒಳಗ. ಆದ್ರೆ ಒಂದು ಒಂದ್ ಕಡೆ ಉತ್ತರ ಕರ್ನಾಟಕದ ಲಿಂಗಾಯತ್ ಲೀಡರ್ ಅಂತೇಳಿ ಒಂದ್ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಜನ ಒಪ್ಕೋತಿದ್ರೆ, ಒಂದ್ ಕಡೆ ಲಕ್ಷ್ಮಣ್ ಸವದಿ ಅವ್ರನ್ನ ಒಪ್ಕೊಳತ್ತಿತ್ತು ಕಾಂಗ್ರೆಸ್ನಾಗ. ಆದ್ರ ಈ ಇಬ್ರು ಕೂಡ ಜಾರಕಿಹೊಳಿ ಕುಟುಂಬದ ಕೂಡ ಅಂತ ಒಂದ ಒಳ್ಳೆಯ ಸಂಪರ್ಕ ಇಲ್ಲ. ಬರ್ರಿ ಕುಂಡ್ರಿ ಮಾಡ್ರಿ ಅಂತಾರ. ಆದ್ರ ಒಂದ್ ಏನಾರ ಜಾರಕಿಹೊಳಿ ಹಿಡಿತದಾಗ ಲಿಂಗಾಯತರಿಗೆ ಏನಾದ್ರೂ ಉತ್ತರ ಕರ್ನಾಟಕಕ್ಕ ಮುಖ್ಯಮಂತ್ರಿ ಅಂತ ಅದೇನಾದ್ರೂ ಕೊಡುದು ಬಂತಂದ್ರ ಅವ್ರದೇ ಆದಂತ ತಮ್ಮದೇ ಆದಂತ ವ್ಯಕ್ತಿಗಳು ಇಲ್ಲ ಅನ್ನೋದೊಂದ ಕಾಳಜಿ ಮಾಡತ್ತಿದ್ರು ಬಹಳ ದಿವಸದಿಂದ ಜಾರಕಿಹೊಳಿ ಕುಟುಂಬ. ಅದಕ್ಕಾಗಿ ಮೊನ್ನೆ ಒಂದ ಲೋಕಸಭಾ ಚುನಾವಣೆಯೊಳಗ ಬರೋಬ್ಬರ ಒಂದು ದೊಡ್ಡ ತಿಮಿಂಗಿಲ ಹಿಡಿದಾರಂತ ಮಾತಾಡ್ತಿದ್ರ. ಒಂದು ನಿನ್ನೆ ಕಾರ್ಯಕ್ರಮ ನೀವು ನೋಡ್ರಿ, ನೀವು ಒಂದು ದೊಡ್ಡ ತಿಮಿಂಗಿಲನ ಅದ. ಒಂದ ಮೀನುಗಾರ ಬೆನಕಳ್ಳಿ ಒಳಗ ಮೀನುಗಾರ ಮಕ್ಕಳು ಮತ್ತು ಅಪ್ಪ ಸಾಯ್ತಾರ ಬೆನಕೊಳ್ಳಿ, ಇದು ಯಮಕನಮರಡಿ ಕ್ಷೇತ್ರ. ಆ ಒಂದು ಕ್ಷೇತ್ರಕ್ಕ ಕೆ ಎಲ್ ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದಂತ ಒಂದು ಪ್ರಭಾಕರ್ ಕೋರೆ ಮತ್ತು ಮಹಾಂತೇಶ್ ಕೌಟಿ ಅವ್ರನ್ನ ಮಠನವ್ರನ್ನ Belagaviಯಿಂದ ಸತೀಶ್ ಜಾರಕಿಹೊಳಿ ಅವರ ಈ ಕನಗಲ ಮಠ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಬೆನಕೊಳ್ಳಿ ಆ ಒಂದು ಕಾರ್ಯಕ್ರಮದಾಗೂ ಅವ್ರಿಗೆ ಪ್ರಶಸ್ತಿ ಕೊಡ್ತಾರ. ಅಂದ್ರೆ ಅದೊಂದು ದೊಡ್ಡ ಗುಣ ಸತೀಶ್ ಜಾರಕಿಹೊಳಿ ಅವರು. ಆದ್ರ ಒಟ್ಟಾರೆ ಈ ಎರಡು ಬಾರಿ ರಾಜ್ಯಸಭೆ ಸದಸ್ಯರು ಪ್ರಭಾಕರ್ ಕೋರೆ ಅವರ ಬಿಜೆಪಿಯಿಂದ, ಒಂದ್ ಬಾರಿ ವಿಧಾನ ಪರಿಷತ್ ಸದಸ್ಯ ಕಾಂಗ್ರೆಸ್ನಿಂದ, ಕಾಂಗ್ರೆಸ್ನೊಳಗೆ ಇದ್ದವ್ರು ಬಹಳಷ್ಟು ದಿವಸ ಕಾಂಗ್ರೆಸ್ಸಿನ ಜೊತೆ ಒಳ್ಳೆ ಅನ್ಯೋನ್ಯ ಸಂಬಂಧ, ಬಿಜೆಪಿ ಅವ್ರು ಕೂಡ ಅನ್ಯೋನ್ಯ ಸಂಬಂಧ. ಆದ್ರೆ ಇತ್ತೀಚಿನ ನಿರ್ಮಾಣದಾಗ ಪ್ರಭಾಕರ್ ಕೋರೆ ಅವರ ಬಿಜೆಪಿಯಿಂದ ದೂರ ಆಕೋತ ಬರತ್ತಿದ್ರ. ಅದು ಏನು ಸ ಕರ್ಮ ಧರ್ಮ ಸಹಯೋಗ ಏನೋ ಗೊತ್ತಿಲ್ಲ. ಆದ್ರ ಪ್ರಭಾಕರ್ ಕೋರೆ ಅವರು ಸತೀಶ್ ಜಾರಕಿಹೊಳಿ ಅವರ ಜೊತೆ ಕೂಡಿದ್ದ ಒಟ್ಟಾರೆ ಇತ್ತೀಚಿನ ಒಂದು ದಿವಸದ ಕಾರ್ಯಕ್ರಮ ನೋಡಿದ್ರ ತಿಮಿಂಗ್ಲನ್ನ ಸತೀಶ್ ಜಾರಕಿಹೊಳಿ ಅವರು ದೊಡ್ಡ ತಿಮಿಂಗ್ಲನ್ನ ಹಿಡಿದಾರ. ಪ್ರಭಾಕರ್ ಕೋರೆ ಅವ್ರನ್ನ ಅಲ್ಲಿ ಕಾಂಗ್ರೆಸ್ ಕರ್ಕೊಂಡ್ ಬರ್ತಾರಂತೂ ಒಂದ್ ಕಡೆ ಚರ್ಚೆ ನಡೆದೈತಿ. ಒಂದ್ ಕಡೆ ಈ ಭಾರತೀಯ ಜನತಾ ಪಕ್ಷದ ಈ ಲೀಡರ್ಗಳ ಉತ್ತರ ಕರ್ನಾಟಕದೊಳಗೆ ಏನೇನು ನಡೆದಲ್ಲ, ಮುಖ್ಯಮಂತ್ರಿ ಬದಲಾವಣೆ, ಎಂ ಎಲ್ ಎಗಳ ಖರೀದಿ, ಅದನ್ನೇನ ಮಾಡ್ಸತ್ತಾರೋ ಏನ್ ಮಾಡತ್ತಾರಂತೂ ಚರ್ಚೆ ನಡೆದೈತಿ. ಇದು ಚರ್ಚಾ, ಇದು ಇದು ಅಧಿಕೃತವಾಗಿ ಅಲ್ಲ, ಏನ್ ಬೇಕಾದಾಗ್ಬೋದು. ಯಾಕಂದ್ರೆ ರಾಷ್ಟ್ರ ಇದು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿ ಒಳಗ ಅಮಿತ್ ಕೋರೆ ಅವ್ರನ್ನ ಈ ಪ್ರಭಾಕರ್ ಇವರು ಪ್ರಕಾಶ್ ಹುಕ್ಕೇರಿ ಅವ್ರನ್ನ ನಿಲ್ಲಿಸ್ಬೇಕಾದ್ರೆ ಅಲ್ಲಿ ಅಮಿತ್ ಕೋರೆ ಬಂದಿರ್ತಾರ ತೊಡೆ ದಿವ್ಸ ಸತೀಶ್ ಜಾರಕಿಹೊಳಿ ಅವ್ರ ಜೊತೆ. ಇದು ನೋಡಿದಾರೆ ಜನ. ಈಗ ಒಟ್ಟಾರೆ ಈ ನಿನ್ನೆ ಘಟನೆ ನೋಡಿ ಅಲ್ಲಿ ಮೀನುಗಾರಿಕೆ ಹಂಚೋದಾಗ್ಲಿ, ಅಲ್ಲಿ ಶಂಕರಾನಂದ್ರವರ ಒಂದು ಕಾರ್ಯಕ್ರಮದಾಗ ಭಾಗಿಯಾಗಿದ್ದಾಗ್ಲಿ, ಒಂದು ಲೋಕಸಭೆಯ ಚುನಾವಣೆಯ ನಂತರದ ಬೆಳವಣಿಗೆಗಳು ನೋಡಿ ಆಗ್ಲಿ, ಏನಾಗ್ತೈತಿ ಅನ್ನೋದ ಒಟ್ಟ ಯಾರಿಗೂ ಅಂತೂ ಗೊತ್ತಾಗುವತ್ತ. ಅದ್ ನೀವು ತಿಳಿದ್ರ ಕಮೆಂಟ್ ಮಾಡ್ರಿ. ಇದು ಅಧಿಕೃತ ಅಂತೂ ಅಲ್ಲ, ಅಧಿಕೃತ ಯಾವಾಗ ಅವ್ರು ಜಾಯಿನ್ ಆಗ್ತಾರ ಅವಾಗ ಆಗ್ತೈತಿ. ಇವ್ರು ಜಾಯಿನ್ ಆಗ್ತಾರೋ ಅವ್ರು ಜಾಯಿನ್ ಆಗ್ತಾರೋ, ಅಥವಾ ಇಲ್ಲಿ ಉತ್ತರ ಕರ್ನಾಟಕದಾಗ ತಮ್ದ ಬೇಕಾದಂತ ಒಂದು ಗುಂಪನ್ನ ಈ ಜಾರಕಿಹೊಳಿ ಕುಟುಂಬ ತಯಾರು ಮಾಡ್ತೈತಿ ಅನ್ನೋದು ಮುಂದಿನ ದಿನಮಾನದಾಗ ಗೊತ್ತಾಗ್ತೈತಿ. ನಮಸ್ಕಾರ, ನಮಸ್ಕಾರ.